ವಾರ ಏನೇನ್ ಪಾಠ ಮಾಡಿದ್ದು ಅಂತ ಹೇಳ್ತೀರಾ ಒಂದ್ಸತಿ?
ಅ ಆ ಇ ಹೇಳ್ಕೊಟ್ಟಿದ್ರಿ.
ಮಗ್ಗಿ ಹೇಳ್ಕೊಟ್ಟಿದ್ರಿ, ಒತ್ತಕ್ಷರ ಹೇಳ್ಕೊಟ್ಟಿದ್ರಿ.
ಯಾಕ ಯಶು ಹಿಂಗ್ ಕೆಮ್ತಾ ಇದೀಯಾ?
ಒಂದ್ ವಾರದಿಂದ ಕೆಮ್ಮಾಗಿ, ಒಂದ್ ಲೋಟ ಬಿಸಿನೀರ್ ತಂದು ಕೊಡ್ತೀಯಣ್ಣ?
ಹಾ, ತಡಿ ಯಶು, ತಾಂಬಂದೆ. ತಗ ಯಶು, ನಂಗೂ ಕೆಮ್ಮಾಯ್ತು, ನಾನು ನೀರ್ ಇಟ್ಕೊಂಡಿದ್ದೆ ಬಿಸಿನೀರಾ ಕುಡಿ. ತುಂಬಾ ಸುಡ್ತಾವೆ, ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ ಕುಡಿ.
ಅಳೋ, ಕೆಮ್ಮು ತಡ್ಕೊಳಕ್ ಆಗ್ತಿಲ್ಲ ಅಣ್ಣ, ಕುಡ್ದ್ಬಿಡ್ತೀನಿ. ಅಯ್ಯೋ ಉಷಕ್ಕ, ನೋಡಿ ನೀನ್ ವೇಲ.
ಅಯ್ಯೋ, ನನ್ ವೇಲ್ ಸುಟ್ಟೋಯ್ತು. ಇನ್ನು ಹಬ್ಬಕ್ಕೆ ಅಂತ ಹೊಸ ವೇಲ್ ತಗೊಂಡಿದ್ದೆ, ಸುಟ್ಟಾಕ್ಬಿಟ್ಟ.
ಓ ಸಾರಿ ಕಣೆ ಉಷಾ, ನಾನು ಈ ಬಟ್ಟೆ ಮ್ಯಾಕ್ ಇಕ್ಬೇಡ್ದಾಯಿತ್ತು.
ಮಲ್ಲಿ ಬಟ್ಟೆಲ್ಲ ಇಟ್ಕೊಳೋದು ಇದ್ಯಾ ಕಣ ಸುಟ್ಟೋಯ್ತು? ನಮ್ಮ ಮಮ್ಮಿ ಹಿಡ್ಕೊಂಡು ಸುಟ್ಟೇ ಹೋಗಲ್ಲ.
ಅದು ಕಾಟನ್ ಬಟ್ಟೆ ಕಣೋ ಯಶೋಧರ, ಇದರಲ್ಲಿ ಪ್ಲಾಸ್ಟಿಕ್ಕು ಜಾಸ್ತಿ ಮಿಕ್ಸ್ ಆಗೈತೆ ಈಗ.
ಅಣ್ಣ, ನಾವ್ ಇಟ್ಕೊಳ್ಳೋ ಬಟ್ಟೆ ಹಂಗಾದ್ರೆಲ್ಲ ಪ್ಲಾಸ್ಟಿಕ್ ಇಂದನಾ?
ನೋಡ್ತೀನಿ ಚೆನ್ನ, ಈಗ ಯಶೋಧರನ್ ಶರ್ಟುವ ನನ್ನ ಶರ್ಟ್ ಅಲ್ವಾ, 50% ಪ್ಲಾಸ್ಟಿಕ್ಕು, ಇನ್ನು 50% ಹತ್ತಿ ಮಿಕ್ಸ್ ಆಗೈತೆ. ಈಗ ಅದೇ ರೀತಿ ನೋಡು, ಈ ವೇಲಲ್ಲಿ ತಗೊಂಡ್ರೆ 90 ಭಾಗ ಪ್ಲಾಸ್ಟಿಕ್ಕು, ಇನ್ನು 10 ಭಾಗ ಹತ್ತಿ ಮಿಕ್ಸ್ ಆಗೈತೆ. ಈಗ ನೋಡು, ಉಷಿನ್ ಪ್ಯಾಂಟ್ ತಗೊಂಡ್ರೆ ಇದು 75% ಪ್ಲಾಸ್ಟಿಕ್ಕು, 25% ಹತ್ತಿ ಮಿಕ್ಸ್ ಆಗೈತೆ, ಮಿಕ್ಸ್ ಆಗಿರ್ಬೋದು.
ಅಣ್ಣ, ಇವತ್ತ ನಮ್ ಸ್ಕೂಲಲ್ಲಿ ಪರಿಸರದ ಪಾಠ ಮಾಡಿದ್ರು, ಪ್ಲಾಸ್ಟಿಕ್ನ ಬಳಸ್ಬಾರ್ದು ಅಂತ ಹೇಳಿದ್ರು.
ಹಂಗಂತ ಹೇಳ್ತೀಯ, ಬೀಡ್ ತುಂಬಾ ಬಟ್ಟೆ ಮಾಡ್ಕ ಮಡಿಕೊಂಡಿದೀಯಲ್ಲ, ಇದು ಸಿಕ್ಕಂತೀಯ, ಮುಂದಿನ ವರ್ಷಕ್ಕೆ ಇನ್ನೊಂದ್ ಜೊತೆ ಬೇಕು ಅಂತ ಎಸಿತೀಯ.
ಬಿಡ ಅತ್ಲಾಗೆ, ಬೇಲಿ ಚಂದಿಗೆ ಹೆಸ್ರೆ ಗೆದ್ಲಿ ಕೂತೆ. ಅವಳ ಮೇಲೆ ಯಾಕೆ ಹಂಗಾಡ್ತೀಯ?
ಯಶು, ಅದು ಪೂರ್ತಿ ಬಟ್ಟೆ ಗೆದ್ಲಿಕ್ಕಲ್ಲ ಕಣೋ, ಅದು ಹತ್ತಿ ಭಾಗ ಇರೋ ಮಾತ್ರ ಗೆದ್ಲಿಕ್ಕುತ್ತೆ, ಇನ್ನ ಪ್ಲಾಸ್ಟಿಕ್ ಭಾಗ ಹಂಗೆ ಇರುತ್ತೆ.
ಅಯ್ಯೋ ಬಿಡಣ್ಣ, ಹೆಂಗೋ ಗುಡ್ಡೆ ಖಾಲಿ ಆಗುತ್ತೆ, ಬಟ್ಟೆ ಹೆಂಗಿದ್ರು ಗೆದ್ಲಿ ಕೂತಪ್ಪ.
ಇಲ್ಲಿ ಖಾಲಿ ಆಗುತ್ತೆ ಕಣವ, ಆದ್ರೆ ಮ್ಯಾಗಡೆ ಸೇರ್ಕೊಳುತ್ತಲ್ಲ.
ಹಂಗಾರೆ ಬಟ್ಕುಳೆಲ್ಲ ಮ್ಯಾಕ್ ಹೋಗ್ಬಿಡ್ತವ?
ನಾವು ಈಗ ಬಟ್ಟೆ ಹಾಕಿರೋ ಗುಡ್ಡೆ ಸುಡ್ತೀವಲ್ವಾ, ಸುಟ್ಟಾಗ ಅದು CO2 ರೂಪದಲ್ಲಿ ಮ್ಯಾಗಡೆ ಹೋಗಿ ಗಾಳಿಲಿ ಸೇರ್ಕೊಳುತ್ತೆ. ಅದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಬ್ರೋ, ಈಗ ಈ ಬೇಲಿ ಒಳಿಕೆ ಇಷ್ಟಪ್ಪ ಚೀಲ ತಂದು ಹಾಕ್ಯಾರ, ಇದ್ರ ತುಂಬ ಬಟ್ಟೆ ಇವೆ. ನೀವೇನ್ ಅನ್ಕಂತೀರಾ, ಇದಕ್ಕೆ ಬೆಂಕಿ ಇಕ್ಕಿರ ಇಲ್ಲಿ ಖಾಲಿ ಆಯ್ತು ಅನ್ಕಂತೀರಾ. ಅದೇ ಅದು ಇಲ್ಲಿ ಖಾಲಿ ಆಗುತ್ತೆ, ಹೋಗಿ ಮ್ಯಾಗಡೆ ಗಾಳಿಲಿ ಸೇರ್ಕೊಳುತ್ತೆ. ನೋಡ್ರಪ್ಪ, ಈಗ ಉದಾಹರಣೆಗೆ ಇಷ್ಟಾಗ್ಲ ವೇಲ್ ಐತಿ. ಈಗ ನಾನು ಇದನ್ನ ಸುಡ್ತೀನಿ ನೋಡಿ. ನೀವೇನ್ ಅನ್ಕಂತೀರಾ, ಇಷ್ಟಾಗ್ಲ ವೇಲ್ ಯಾವ ಪಟ್ಟಿ ಅಂತ ಅನ್ಕಂತೀರಾ. ಈಗ ಇದು ಹುರ್ದಾಗ ಇಲ್ಲಿ ಖಾಲಿ ಆಗುತ್ತೆ, ಎಲ್ಲಿ ಸೇರ್ಕೊಳುತ್ತೆ?
ಗಾಳಿಲಿ.
ಹಾ, ನೀನ್ ಹೇಳಿದ್ ಕರೆಕ್ಟು.
ಬೇಡ, ಅಷ್ಟ್ ಅಗ್ಲ ಇದ್ದಿದ್ ಬಟ್ಟೆ ಹೆಂಗೋ ಕರಗ್ತಲ್ಲ.
ನೀನ್ ಹೇಳೋದು ಕರೆಕ್ಟ್ ಕಣ ಯಶು, ಕರೆಕ್ಟು. ಇದು ಇಷ್ಟೇ ಅಗ್ಲನೇ ಇರ್ಲಿ, ಇಲ್ಲ ದೊಡ್ಡ ಗುಡ್ಡೆನೇ ಇರ್ಲಿ, ಕರಗ್ದಾಗ ಇಷ್ಟೇ ಆಗೋದು. ಆದ್ರೆ ಇಲ್ಲಿ ಖಾಲಿ ಆಗುತ್ತೆ. ಇಲ್ಲಿ ಖಾಲಿ ಆದ್ರೆ ಗಾಳಿಲಿ ಹೋಗಿ ಸೇರ್ಕೊಳುತ್ತಲ್ವಾ? ಗಾಳಿಲಿ ಹೋಗಿ ಸೇರ್ಕೊಂಡು ಭೂಮಿಗೆ ಒಂದಲ್ಲ ಈಗ ಇಷ್ಟಿಷ್ಟೇ ಇಷ್ಟಿಷ್ಟೇ ಸೇರ್ಕೊಂಡು ಪರಿಣಾಮ ಆಗುತ್ತೆ. ಅದು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ಆದ್ರೆ ಒಂದಿನ ದೊಡ್ಡದಾಗಿ ಪರಿಣಾಮ ಆಗುತ್ತಲ್ವಾ, ಅವಾಗ ನಮ್ಮ ಕಣ್ಣಿಗೆ ಕಾಣುತ್ತೆ. ಗೊತ್ತಾಯ್ತಾ ಯಶು ಈಗ?
ಏ, ಇಲ್ಲ ಕಣಣ್ಣ, ಏನು ಗೊತ್ತಾಗ್ತಾ ಇಲ್ಲ.
ಈಗ ಅದ್ ಬಿಟ್ಟಾಕಪ್ಪ. ಈಗ ಒಂದ್ ಚಾಲೆಂಜ್ ಅಂತ ಹೇಳಿದ್ನಲ್ಲ ಯಶೋಧರ, ಈಗ ನೀನು ದಿನ ಒಂದೊಂದ ಸಿಗರೇಟ್ ಸೇದ್ಕೊಳೋದ ರೂಢಿ ಮಾಡ್ಕೊಬೇಕು.
ಅಪ್ಪ, ಇಲ್ಲ ಕಣಪ್ಪ, ನನ್ ಕಾಲ್ ಆಗಲ್ಲ.
ಅಣ್ಣ ಸುಮ್ನಿರಣ್ಣ, ನಮ್ ತಾತ 20 ವರ್ಷದಿಂದನವ ಒಂದೊಂದ್ ದಿನ ಒಂದೊಂದ್ ಬಿಡಿ ಸೇದ್ಕೊಂಬರೋದಂತೆ, ಏನೂ ಆಗಿಲ್ಲ ಕಣಣ್ಣ.
ಆಹಾ, ಸುಮ್ಕಿರೆ, ನಿಮ್ ತಾತ ದಿನ ಕೆಮ್ಮಿ ಕೆಮ್ಮಿ ಸತ್ತಿದ್ದು.
ನಮ್ ತಾತ ಕಟ್ಕಟ್ಲೆ ಬೀಡಿ ಸದದಂತೆ. ನಮ್ಮ ಅಪ್ಪ ಹೇಳ್ತಿತ್ತು, ಲಾಸ್ಟಿಗೆ ಕ್ಯಾನ್ಸರ್ ಬಂದ್ ಸತ್ತೋಯ್ತಂತೆ.
ಹೌದಾ? ಉತ್ತರ ಎಲ್ಲ ನಿಮ್ ತಾವೇ ಐತೆ. ಈಗ ನಾವು ಇಲ್ಲಿ ಇಷ್ಟ್ ಸುಟ್ಟೋ ಇಷ್ಟ್ ಸುಟ್ಟೋ ಅನ್ನೋದ್ ಲೆಕ್ಕಕ್ ಬರಲ್ಲ. ನಾವ್ ಇಲ್ಲಿ ಸುಟ್ಟಿದ್ದೆಲ್ಲ ಹೋಗಿ ಮೇಲ್ಗಡೆ ಗಾಳಿಲಿ ಸೇರ್ಕೊಂಡು ಭೂಮಿಗೆ ಪರಿಣಾಮ ಬೀರೇ ಬೀರುತ್ತೆ. ಈಗ್ಲೂ ಪರಿಣಾಮ ಆಗ್ತೈತೆ, ಆದ್ರೆ ನಮ್ ಕಣ್ಣಿಗೆ ಕಾಣ್ತಾ ಇಲ್ಲ.
ಅಣ್ಣ, ಹಂಗಾರೆ ಭೂಮಿಗೂ ಕೆಮ್ಮು ಕ್ಯಾನ್ಸರ್ ಬರುತ್ತಾ?
ಭೂಮಿಗ್ ಬರುತ್ತೋ ಇಲ್ಲ ನಿಂಗೆ ಬರುತ್ತೋ ಅನ್ನೋದ ಮುಂದಿನ ಸತಿ ಸಿಕ್ತಾಗ ಹೇಳ್ತೀನಿ. ಈಗ ಬನ್ನಿ ಹೋಗೋಣ.